Bengaluru metro station ಬಳಿಯಲ್ಲಿ ಸಾಕಷ್ಟು ವೆಹಿಕಲ್ಗಳನ್ನು parking ಮಾಡ್ತಾರೆ. ಆ ಪಾರ್ಕಿಂಗ್ಗೆ ಕ್ಯಾಶನ್ನು ಕೊಟ್ಟು ಅಲ್ಲೇ ಈಸಿಯಾಗಿರುತ್ತೆ, ಇಲ್ಲ ಹೊರಗಡೆ ನಿಲ್ಲಿಸಿದ್ರೆ ಕಳ್ಳರು ಕಾಕರು ತಗೊಂಡು ಹೋಗ್ತಾರೆ ಅಂತ ಹೇಳಿ ಬೈದಲ್ಲೇ ಇರುವಂಥವ್ರು ಇರ್ತಾರೆ. ಅಂಥವ್ರು ಏನು ಮಾಡ್ತಾರೆ, parking ಮಾಡುವಂತಹ ಕೆಲಸಗಳನ್ನ ಒಳಗಡೆ CCTVನೂ ಇರುತ್ತೆ, ಎಲ್ಲದೂ ಇರುತ್ತೆ. ಯಾರೋ ಒಬ್ಬ ಟೆಂಡರ್ ತಗೊಂಡಿರ್ತಾನೆ, ಪಾರ್ಕಿಂಗನ್ನಲ್ಲಿ ಗಾಡಿಗಳನ್ನು ಕಾಯ್ತಾರೆ ಅಂತ ಎನಿಸ್ಕೊಂಡು ಗಾಡಿನಲ್ಲಿ ಬಿಟ್ಟು ಹೋಗ್ತಾರೆ. ಅದೇ ರೀತಿಯಾಗಿ ಯಶಸ್ ಎಂಬವರು ಡಿಸೆಂಬರ್ 13ನೇ ತಾರೀಕು ಸೀತಾರಾಮಪಾಳ್ಯ ಅಂತ ಹೇಳಿ ಮಹದೇವಪುರದ ಹತ್ರ ಒಂದು ಸ್ಟೇಷನ್ ಇದೆ, metro station. ಆ ಸ್ಟೇಷನ್ನ ಬಳಿಯಲ್ಲಿ 3 ದಿವಸಕ್ಕೆ 210 ರೂಪಾಯಿ ಅಂತ ಹೇಳಿ ಕಟ್ಕೊಂಡು ಅವರು ಊರಿಗೆ ಹೋಗಬೇಕು ಅಂತ ಹೇಳಿ ಅಲ್ಲಿ ಪಾರ್ಕ್ ಮಾಡಿ 4 ಲಕ್ಷದ ರಾಯಲ್ ಎನ್ಫೀಲ್ಡ್ ಕಾರ ಏನು ಬೈಕನ್ನು ಅಲ್ಲಿ ನಿಲ್ಲಿಸಿ ಅಲ್ಲಿಂದ ಹೊರಡ್ತಾರೆ. 13 ಆಯಿತು, 14 ಆಯಿತು, 15 ಆಯಿತು. 16ನೇ ತಾರೀಕು ನೇರವಾಗಿ ಒಂದು ಏನು ಯಶಸ್ ಅವರು ಬರ್ತಾರೆ ಬೆಂಗಳೂರಿಗೆ. ಬೆಂಗಳೂರಿಗೆ ಬಂದು ಆ parking ಜಾಗದಲ್ಲಿರ್ತಕ್ಕಂಥ ತನ್ನ ಗಾಡಿಯಲ್ಲಿ ಅಂತ ಹುಡುಕಾಟವನ್ನು ನಡೆಸ್ತಾರೆ. ಆದರೆ ಗಾಡಿ ಇರಲ್ಲ. ನೋಡಿದರೆ ಯಾರೋ ಒಬ್ಬ ಕಳ್ಳ ಇವರ ಏನು ಹ್ಯಾಂಡ್ ಲಾಕ್ ಏನಿದೆ ಅದನ್ನು ಮುರಿದು ಆ ಗಾಡಿನ ಎಸ್ಕೇಪ್ ಮಾಡ್ಕೊಂಡು ಹೋಗಿದ್ದಾನೆ. ಇಲ್ಲಿ ಆತ ಸ್ಟೂಡೆಂಟ್ ಆಗಿದ್ದಾನೆ. ಸ್ಟೂಡೆಂಟ್ ಆಗಿದ್ದವನು ಈ ರೀತಿಯಾಗಿ ತಂದೆ ತಾಯಿ ಮಗ ಖುಷಿಯಾಗಿರಲಿ ಅಂತ ಹೇಳಿ 4 ಲಕ್ಷದಷ್ಟು ಒಂದು ಬೈಕನ್ನು, ರಾಯಲ್ ಎನ್ಫೀಲ್ಡ್ ಬೈಕನ್ನು ಕೊಡಿಸಿದ್ದಾರೆ. ಆ ಬೈಕನ್ನು ತೆಗೆದುಕೊಂಡು ಹೋಗಿ ತಾನು ಊರಿಗೆ ಹೋಗ್ಬೇಕಲ್ಲ, ಇಲ್ಲೇ ನಿಲ್ಸಿ ಹೋಗೋಣ ಅಂತ ಹೇಳಿ ನಿಲ್ಸಿ ಹೋಗುವಂಥ ಕೆಲಸಗಳು ಮಾಡಿದ್ದಾನೆ. parking ದುಡ್ಡು ಕೊಟ್ಟರೆ ಗಾಡಿ ಸೇಫ್ ಆಗಿರುತ್ತೆ, ಅಲ್ಲಿ ಸೆಕ್ಯೂರಿಟಿನೂ ಇರ್ತಾನೆ, ಎಲ್ಲ ರೀತಿಯಲ್ಲೂ ಕೂಡ ಸೇಫ್ ಆಗಿರುತ್ತೆ ಅಂತ ಎನ್ಸ್ಕೊಂಡಿರ್ತಾರೆ. ಆದರೆ ಆ ಗಾಡಿನ ಅಲ್ಲಿ ಪಾರ್ಕ್ ಮಾಡಿದ್ದು ಆ ಕ್ಷಣದಲ್ಲೇ ಮಂಗಮಯ ಆಗಿರುತ್ತೆ. ಇಂತಹ ಒಂದು ಇನ್ಸಿಡೆಂಟ್ಗಳು ಸಾಕಷ್ಟು ಆಗಿದ್ದಾವೆ. ಈಗ ಇದೊಂದು ಆ್ಯಡ್ ಆಗಿದೆ. ಯಶಸ್ ಅವರು ಈಗ 4 ಲಕ್ಷದಷ್ಟು ಗಾಡಿ ಏನಿರುತ್ತೆ, ಕೊಟ್ಟಿರ್ತಕ್ಕಂಥ ಗಾಡಿ, ಅದನ್ನು ಕಳ್ಕೊಂಡಿದ್ದಾರೆ. ಅವ್ರ ತಂದೆ ತಾಯಿಗೂ ಕೂಡ ಬಡತನ ಇದೆ. ಆದರೆ ಮಗ ಖುಷಿಯಾಗಿರಲಿ ಅಂತ 4 ಲಕ್ಷ ಸಾಲ ಮಾಡ್ಕೊಂಡು ಈ ರೀತಿಯಾಗಿ ಒಂದು EMI ಲೆಕ್ಕದಲ್ಲಿ ಒಂದು ಗಾಡಿನ ಕೊಡಿಸಿದ್ದಾರೆ. ಈ ಗಾಡಿ ಕೊಡಿಸಿದ ನಂತರದಲ್ಲಿ ಆತ ಆರಾಮಾಗಿ ಓಡಾಡ್ಕೊಂಡಿದ್ದ. ಅದೇ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಸೇಫ್ಟಿಯನ್ನು ನೋಡ್ಕೊತಾ ಇದ್ದ. ಮನೆ ಒಳಗಡೆ ಎಲ್ಲಾದರೂ ತಗೊಂಡು ಹೋದರೂ ಕೂಡ ಈ ಮನೆ ಒಳಗಡೆ ಗೇಟ್ ಒಳಗಡೆನೆ ಪಾರ್ಕ್ ಮಾಡುವಂಥದ್ದು, ಅಥವಾ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ parking ಇರುವಂತಹ ಜಾಗದಲ್ಲೇ ಪಾರ್ಕ್ ಮಾಡುವಂಥ ಕೆಲಸಗಳು ಮಾಡ್ತಾ ಇದ್ದ. ಅದೇ ರೀತಿಯಾಗಿ metro station ಊರಿಗೆ ಹೋಗ್ತೀನಲ್ಲ, ಅದಕ್ಕೋಸ್ಕರ ಅಲ್ಲೊಂದು ನಿಲ್ಲಿಸ್ಬಿಡೋಣ ಅಂತ ಹೇಳಿ ನಿಲ್ಲಿಸುವಂಥ ಕೆಲಸಗಳು ಮಾಡ್ತಾನೆ. ಇಂತಹ ಒಂದು ಇನ್ಸಿಡೆಂಟ್ಗಳು ಸಾಕಷ್ಟು ಆಗಿದ್ದಾವೆ ಮೆಟ್ರೋದಲ್ಲಿ. ಅದು ಮೆಟ್ರೋದಲ್ಲೇ ಈ ರೀತಿಯಾದಂತಹ ಇನ್ಸಿಡೆಂಟ್ಗಳಾಗ್ತವೆ ಅಂತ ಹೇಳಿದ್ರೆ ಇಲ್ಲಿ ಸೆಕ್ಯೂರಿಟಿಗಳು ಏನು ಮಾಡ್ತಾ ಇದ್ದಾರೆ, metro ಸಿಬ್ಬಂದಿಗಳು ಏನು ಮಾಡ್ತಾ ಇದ್ದಾರೆ? ಇಂತಹ ಒಂದು ಸಿಚುವೇಶನ್ ಆದಾಗ ಅಥವಾ ಪೊಲೀಸ್ ಸ್ಟೇಷನ್ಗೆ ಯಶಸ್ ಹೋಗಿ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಇನ್ನವರೆಗೂ ಕೂಡ ಗಾಡಿ ಪತ್ತೆ ಆಗಿಲ್ಲ. ಅಲ್ಲಿ CCTVಯಲ್ಲೂ ಕೂಡ ಸರಿಯಾಗಿ ಏನು ದೃಶ್ಯಾವಳಿಗಳು ಸಿಕ್ಕಿಲ್ಲ. ಎಲ್ಲ ಸಿಕ್ಕಿದ್ರೆ ಮಾತ್ರ ಪೊಲೀಸ್ನವರು, ಮಹದೇವಪುರ ಪೊಲೀಸ್ನವರು ಹುಡುಕಾಟವನ್ನು ನಡೆಸ್ತಾರೆ. ಇನ್ನು ಈಗ ಅಲ್ಲ, ಇನ್ನು 10 ದಿವಸ ಆದಮೇಲೋ 15 ದಿವಸ ಆದಮೇಲೋ 1 ತಿಂಗಳಾದ್ಮೇಲೋ ಹುಡುಕಾಟವನ್ನು ನಡೆಸಿದರೆ ಆ ಜಾಗಕ್ಕೆ ಹೋಗೋದ್ರೊಳಗಡೆ ಆ ಗಾಡಿಯ ಪಾರ್ಟ್ಸ್ಗಳೆಲ್ಲ ಡಿವೈಡ್ ಡಿವೈಡ್ ಆಗಿರ್ತವೆ, ಚಾರ್ಸಿ ನಂಬರ್ಗಳು ಕೂಡ ಚೇಂಜ್ ಆಗಿರ್ತವೆ. ಇಲ್ಲಿ ಈತ ಇನ್ಸೂರೆನ್ಸನ್ನು ಕ್ಲೈಮ್ ಮಾಡ್ಕೊಳ್ಳುವಂತಹ ಕೆಲಸಗಳನ್ನು ಮಾತ್ರ ಮಾಡಬೇಕಾಗುತ್ತೆ. ನಾವು ಈಗ ಯಶಸ್ ಬಗ್ಗೆನೂ ಕೂಡ ಹೇಳ್ಬೋದು ಅಥವಾ ಹೇಳ್ಬೋದು ಇನ್ನೊಂದು. ಆದರೆ ಇಲ್ಲಿ ಮೆಟ್ರೋದವ್ರು ಏನು ಮಾಡ್ತಾ ಇದ್ದಾರೆ? metro ಅಂತ ಹೇಳಿದ್ರೆ ನೆಕ್ಸ್ಟ್ ಲೆವೆಲ್ನಲ್ಲಿ ಇರತಕ್ಕಂಥ ಒಂದು ಸಂಸ್ಥೆ.
ಹಂಗಿದ್ದ ಮೇಲೆ ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳು ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಅಲ್ಲಿ ಯಾರು ಗಾಡಿಯನ್ನು ಮುಟ್ತಾರೆ, ಇದು ಯಾರಿಗೆ ಸಂಬಂಧಪಟ್ಟಂಥ ಗಾಡಿ, ಗಾಡಿಗೆ ತಗೊಂಡಿರ್ತಕ್ಕಂಥ ರಶೀದಿಯನ್ನು ಚೆಕ್ ಮಾಡುವಂಥದ್ದು. ಒಂದು ಗಾಡಿ ಹೊರಗಡೆ ಹೋಗಬೇಕು ಅಂತ ಹೇಳಿದ್ರೆ ಅಲ್ಲಿ ಅದಕ್ಕೆ ಅದರದ್ದೇ ಆದಂಥ ಒಂದು ಏನು ಅಲ್ಲಿ ಒಂದು ಗೇಟ್ ಇರಬೇಕು. ಆ ಗೇಟು ಅದನ್ನು ಕೊಟ್ಟಾಗ ಮಾತ್ರ ಅದು ಓಪನ್ ಆಗುತ್ತೆ, ಬಿಡುತ್ತೆ. ಇಂತಹ ಒಂದು ವಿಚಾರಗಳನ್ನು ನೋಡ್ಕೊಂಡಿರಬೇಕು. ಯಾರೋ ಬಂದರು ಗಾಡಿನ ಮುರ್ಕೊಂಡ್ರು ಅಂದರೆ ಅಲ್ಲಿರ್ತಕ್ಕಂಥ ಗಾಡಿಯ ಲಾಕ್ ಏನಿರುತ್ತೆ ಅದು ಮುರ್ಕೊಂಡು ಅಲ್ಲಿಂದ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಬೇಜವಾಬ್ದಾರಿತನ, ಮೆಟ್ರೋದು ಬೇಜವಾಬ್ದಾರಿತನೇ ಕಾರಣ ಅಂತ ಕಾಣಿಸುತ್ತೆ. ಆ ಕಾರಣಕ್ಕೋಸ್ಕರ ಇದ್ರ ಬಗ್ಗೆ ಪೊಲೀಸ್ನವರು ಗಮನವನ್ನು ಹರಿಸಬೇಕು. ಅದರಲ್ಲಿ ಆರೋಪಿಯ ಜೊತೆ ಇಲ್ಲಿ ಯಾರು ಮೆಟ್ರೋ ಸ್ಟೇಷನ್ನ ಸಿಬ್ಬಂದಿಗಳೇನಿರ್ತಾರೆ ಅಥವಾ metro ಆಡಳಿತ ಮಂಡಳಿ ಏನಿದೆ ಅದನ್ನು ಕೂಡ ಫಿಕ್ಸ್ ಮಾಡುವಂತಹ ಕೆಲಸಗಳು ಮಾಡಬೇಕು ಕೇಸ್ನಲ್ಲಿ. ಇಲ್ಲದೆ ಹೋದರೆ ಅವರಿಗೆ ಮುಂದೆ ಏನು ಮಾಡಬೇಕು ಬಿಡಬೇಕು, ಯಾರ್ದೋ ಗಾಡಿ ಹೆಂಗೋ ನಡೆದು ಹೋಗುತ್ತೆ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಇಲ್ಲಿ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಆ ಜವಾಬ್ದಾರಿ ವಹಿಸ್ಕೊಂಡ ಮೇಲೆ ಅದನ್ನು ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡುವಂಥ ಕೆಲಸಗಳನ್ನು metro ಸಿಬ್ಬಂದಿಗಳು ಮಾಡಬೇಕು, ಆಡಳಿತ ಮಂಡಳಿ ಮಾಡಬೇಕು. ಅದನ್ನು ಮಾಡ್ತಾ ಇಲ್ಲ. ಅದಕ್ಕೆ ಮಹದೇವಪುರ ಪೊಲೀಸ್ನವರು ನೇರವಾಗಿ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರನ್ನ ಕುಕ್ಕಾಕೊಳ್ಳುವಂಥದ್ದು, ಅಂದರೆ ತಕ್ಕೊಂಡು ಬಂದು ಸ್ಟೇಷನ್ನಲ್ಲಿ ಇಟ್ಕೋಬೇಕು, ವಿಚಾರಣೆಯನ್ನು ಮಾಡಬೇಕು, ಅವ್ರಿಗೊಂದು ವಾರ್ನಿಂಗ್ ಕೊಡಬೇಕು. ಇಲ್ಲ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳೇನಿದ್ರೆ ಅವರನ್ನು A1 A2 A3 ಮಾಡಿ ಸೇರಿಸುವಂಥದ್ದು, ಅಂದರೆ ಪರಪ್ಪನ ಅಗ್ರಹಾರಕ್ಕೆ ಸೇರಿಸುವಂಥ ಕೆಲಸಗಳನ್ನು ಮಾಡಬೇಕು. ಇಲ್ಲದೆ ಹೋದರೆ ಇವರು ಇದೇ ಮತ್ತೆ ಮತ್ತೆ ಇದೇ ತಪ್ಪನ್ನು ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಮತ್ತೆ ಇದೇ ರೀತಿಯ ಸಮಸ್ಯೆಗಳಾಗ್ತವೆ. ಯಾರೋ ಬಡ ವ್ಯಕ್ತಿಗಳು ಇದರಿಂದ ಸಮಸ್ಯೆಗಳನ್ನು ಪದೇ ಪದೇ ಅನುಭವಿಸುವಂಥ ವಿಚಾರಗಳು ಬರ್ತವೆ. ಅಂದರೆ ಇದಕ್ಕೆ ಫುಲ್ ಸ್ಟಾಪ್ ಇಡದೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆಗಳು ಬಗೆಹರಿಯಲ್ಲ.